Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಲವಾರು ವಿಧೇಯಕಗಳನ್ನು ಮಂಡನೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ತಯಾರಿ ಮಾಡಿಕೊಂಡಿದೆ. ಈ ವಿಧೇಯಕಗಳು ಇವತ್ತು ಸದನದಲ್ಲಿ ಸದ್ದು ಗದ್ದಲಕ್ಕೆ ಕಾರಣ ಆಗುವ ಸಾಧ್ಯತೆ ಇದೆ. ತೀವ್ರ ಸದ್ದು ಗದ್ದಲಕ್ಕೆ ಕಾರಣ ಆಗುವ ಸಾಧ್ಯತೆ ಇದೆ. ಇವತ್ತು ದ್ವೇಷ ಭಾಷಣದ ವಿಧೇಯಕ ಮಂಡನೆ ಮಾಡಲಿದೆ ರಾಜ್ಯ ಸರ್ಕಾರ. ಇನ್ನು ರಾಜ್ಯ ಸರ್ಕಾರ ಕಳೆದ ಕ್ಯಾಬಿನೆಟ್ನಲ್ಲಿ ದ್ವೇಷ ಭಾಷಣದ ವಿಧೇಯಕ ಅನುಮೋದನೆ ಕೊಟ್ಟಿತ್ತು, ಅದು ಅನುಮೋದನೆ ಪಡ್ಕೊಂಡಿತ್ತು ಈ ವಿಧೇಯಕ. ಈ ವಿಧೇಯಕವನ್ನ ಇವತ್ತು ಗೃಹ ಸಚಿವ ಡಾಕ್ಟರ್ g parameshwara ಮಂಡನೆ ಮಾಡಲಿದ್ದಾರೆ. ಇನ್ನು ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ತೀವ್ರ ಅಪಸ್ವರ ಕೇಳಿಬರುವ ಸಾಧ್ಯತೆ ಇದೆ. ಬಿಜೆಪಿ ಜೆಡಿಎಸ್ ಪಕ್ಷಗಳು ತೀವ್ರವಾಗಿ ಆಕ್ರೋಶ ಹೊರಹಾಕುವ ಸಾಧ್ಯತೆ ಇದೆ. ಬಿಜೆಪಿ ನಾಯಕರನ್ನೇ ಟಾರ್ಗೆಟ್ ಮಾಡಿ ತಂದಿರುವಂತಹ ಬಿಲ್ ಇದು ಅಂತ ಆಕ್ರೋಶ ವ್ಯಕ್ತಪಡಿಸಲಿದ್ದಾರೆ ಬಿಜೆಪಿ ನಾಯಕರು. ಕರಾವಳಿ ಮಲೆನಾಡು ಕೋಮುವಾದಕ್ಕೆ ಕಡಿವಾಣ ಹಾಕೋದಕ್ಕೆ ಈ ವಿಧೇಯಕವನ್ನ ತರಲಾಗ್ತಾ ಇದೆ. ಯಾರು ದ್ವೇಷ ಭಾಷಣ ಮಾಡ್ತಾರೆ, ಬಾಯಿಗೆ ಬಂದಂತೆ ಮಾತನಾಡಿ ನಾಲಿಗೆ ಹರಿಬಿಡ್ತಾ ಇದ್ದಾರೆ, ಪ್ರಚೋದನಕಾರಿಯಾಗಿ ಮಾತನಾಡ್ತಾ ಇದ್ದಾರೆ, ಅಂಥವರಿಗೆ ಮೂರು ವರ್ಷ ಜೈಲು ಶಿಕ್ಷೆ, ಐದು ಸಾವಿರ ದಂಡ ಹಾಕಲಾಗತ್ತೆ. ಹೀಗಾಗಿ ಇದರ ವಿರುದ್ಧ ಬಿಜೆಪಿ ಸಿಡಿದೇಳುವ ಸಾಧ್ಯತೆ ಇದೆ. ಜಾನುವಾರು ಪ್ರತಿಬಂಧಕ ವಿಧೇಯಕ ಕೂಡ ಇವತ್ತು ಮಂಡನೆಯಾಗಲಿದೆ. ಇದೇ ವೇಳೆ ಬಿಜೆಪಿಯಿಂದ ಅಸಮಾಧಾನ ಕೂಡ ವ್ಯಕ್ತವಾಗ್ತಾ ಇದೆ. ವಿಧೇಯಕದಲ್ಲಿ ಹಲವಾರು ಸರಳೀಕರಣ ಮಾಡಲಾಗಿದೆ ಅನ್ನೋ ಆರೋಪ ಕೂಡ ಕೇಳಿಬರ್ತಾ ಇದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸದನದಲ್ಲಿ ತೀವ್ರ ಸದ್ದು ಗದ್ದಲಕ್ಕೆ ಈ ವಿಧೇಯಕಗಳು ಕಾರಣ ಆಗುವಂತಹ ಸಾಧ್ಯತೆ ಇದೆ. ಇನ್ನು ವಿಪಕ್ಷ ಬಿಜೆಪಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರವನ್ನು ಸುತ್ತುವರಿಯುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಹಲವಾರು ವಿಧೇಯಕಗಳಿದ್ದಾವೆ, ಆದರೆ ಈ ವಿಧೇಯಕಗಳನ್ನು ಯಾಕೆ ತರ್ತಾ ಇದೆ ರಾಜ್ಯ ಸರ್ಕಾರ ಅಂತ ಆಕ್ರೋಶ ವ್ಯಕ್ತಪಡಿಸೋ ಸಾಧ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಇವತ್ತು ಹಲವಾರು ವಿಧೇಯಕಗಳನ್ನು ಮಂಡನೆ ಮಾಡುವಂತಹ ಸಾಧ್ಯತೆ ಇದೆ. ದ್ವೇಷ ಭಾಷಣಕ್ಕೆ ಸಂಬಂಧಪಟ್ಟಂತೆ ವಿಧೇಯಕ ಏನಿದೆ ಇವತ್ತು ತೀವ್ರ ಸದ್ದುಗದ್ದಲಕ್ಕೆ ಕಾರಣ ಆಗುವ ಸಾಧ್ಯತೆ ಇದೆ. ಇವತ್ತು ಯಾವ್ಯಾವ ವಿಧೇಯಕಗಳು ಮಂಡನೆ ಆಗತ್ತೆ, ಇದಕ್ಕೆ ವಿಪಕ್ಷಗಳ ಆರೋಪ ಏನು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಮೂರನೇ ದಿನಕ್ಕೆ ಕಾಲಿಡ್ತಾ ಇದೆ ವಿಧಾನಸಭೆ, ವಿಧಾನ ಪರಿಷತ್ ಕಲಾಪಗಳು. ನಿನ್ನೆಯಿಂದ ಉತ್ತರ ಕರ್ನಾಟಕ ಭಾಗದ ಚರ್ಚೆಗಳು ಶುರುವಾಗಿದೆ. ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಚರ್ಚೆಯನ್ನು ಶುರು ಮಾಡಿದ್ದಾರೆ. ಇವತ್ತು ಈ ಭಾಗದಲ್ಲಿರುವಂತಹ ಶಾಸಕರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳಿದ್ದಾರೆ, ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಬೆಳಕನ್ನ ಚೆಲ್ಲಲಿದ್ದಾರೆ. ಇವತ್ತು ಆ ಸರ್ಕಾರ ಪ್ರಮುಖ ವಿಧೇಯಕಗಳನ್ನು ಕೂಡ ಮಂಡನೆ ಮಾಡ್ತಾ ಇದೆ. ಸುಮಾರು ಎಂಟರಿಂದ ಒಂಬತ್ತು ವಿಧೇಯಕಗಳನ್ನು ಇವತ್ತು ಒಂದೇ ದಿನದಲ್ಲಿ ಮಂಡನೆ ಮಾಡೋದಕ್ಕೆ ಸರ್ಕಾರ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅದರಲ್ಲಿ ಪ್ರಮುಖವಾಗಿ ಸಾಕಷ್ಟು ಗಮನವನ್ನು ಸೆಳೀತಾ ಇರುವಂತಹ ವಿಧೇಯಕಗಳು ಅಂದರೆ ಒಂದು ಹೇಟ್ ಸ್ಪೀಚ್, ಹಾಗೆ ಇನ್ನೊಂದು ಜಾನುವಾರು ಪ್ರತಿಬಂಧಕ ವಿಧೇಯಕಗಳು. ಯಾಕಂದರೆ ಈಗಾಗಲೇ ನಾವು ಗಮನಿಸಿದ್ದೇವೆ, ಈ ದ್ವೇಷ ಭಾಷಣಕ್ಕೆ ಸಂಬಂಧಪಟ್ಟಂತೆ ಕಳೆದ ಸಚಿವ ಸಂಪುಟ ಸಭೆಯಲ್ಲಿ ವಿಧೇಯಕವನ್ನ ಒಪ್ಪಿಕೊಳ್ಳಲಾಗಿತ್ತು. ಆ ಯಾರೆಲ್ಲ ದ್ವೇಷ ಭಾಷಣವನ್ನ ಮಾಡ್ತಾರೆ ಅಂದ್ರೆ ಪ್ರಮುಖವಾಗಿ ಬಿಜೆಪಿ ನಾಯಕರನ್ನೇ ಟಾರ್ಗೆಟ್ ಮಾಡಿ ಈ ಒಂದು ವಿಧೇಯಕವನ್ನ ತಂದಂತೆ ಕಾಣಿಸ್ತಾ ಇದೆ. ಕರಾವಳಿ ಮತ್ತೆ ಮಲೆನಾಡು ಭಾಗದಲ್ಲಿ ಏನು ಕೋಮು ದ್ವೇಷ, ಕೋಮು ದೊಳ್ಳ ದಳ್ಳೂರಿಗಳು ಪದೇ ಪದೇ ಅಲ್ಲಿ ಹೇಳ್ತಾ ಇರುತ್ತೆ, ಅದಕ್ಕೆ ಈ ಭಾಷಣಗಳೇ ಪ್ರಚೋದನೆಯನ್ನ ಕೊಡುತ್ತೆ. ಆ ಕಾರಣಕ್ಕೆ ಅಲ್ಲಿ ಯುವಕರು ಸಂಘಟಿತರಾಗ್ತಾ ಇದ್ದಾರೆ. ಜೊತೆಗೆ ಕೆಲವು ಕ್ರಿಮಿನಲ್ ಅಫೆನ್ಸ್ಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳನ್ನ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ರು. ಆ ಕಾರಣಕ್ಕೆ ಈ ದ್ವೇಷ ಭಾಷಣಕ್ಕೆ ಕಡಿವಾಣವನ್ನ ಹಾಕಿದ್ದೆ ಆದ್ರೆ ನಿಮಗೆ ಪ್ರವೋಕ್ ಮಾಡೋದಕ್ಕೆ ಅವಕಾಶಗಳೇ ಸಿಗೋದಿಲ್ಲ. ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಕಠಿಣವಾದಂತಹ ಶಬ್ದಗಳನ್ನ ಬಳಸುವಂತಹದ್ದು, ಜೊತೆಗೆ ಪ್ರಚೋದನೆ ಮಾಡುವಂತಹ ಮಾತುಗಳನ್ನ ಅಲ್ಲಿ ಆಡೋದ್ರಿಂದ ಸಹಜವಾಗಿ ಅಲ್ಲಿ ನೆರೆದಿರುವಂತಹ ಯುವಕರಿರ್ಬೋದು, ಜನರಲ್ಲಿರ್ಬೋದು, ಅವ್ರಿಗೆ ಒಂದು ರೀತಿ ಹುಮ್ಮಸ್ಸು ಬರುತ್ತೆ. ಸೊ ಅದು ಒಳ್ಳೆಯದಾಗಿದ್ರೆ ಸಮಸ್ಯೆ ಆಗೋದಿಲ್ಲ, ಸಮಾಜಕ್ಕೂ ಕೂಡ ಒಳ್ಳೆಯದಾಗತ್ತೆ. ಆದರೆ ಅದು ಬೇರೆ ರೀತಿಯಾಗಿ ಪರಿ ಪರಿಣಮಿಸಿದ್ದೇ ಆದರೆ ಅದು ಆಗ ಏನಾಗತ್ತೆ ಅಂದರೆ ಈ ಕೋಮು ದ್ವೇಷ, ಕೋಮು ದಳ್ಳೂರಿ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಹತ್ಯೆಗಳು, ಈ ರೀತಿಯಾದಂಥ ಘಟನೆಗಳು ಅಲ್ಲಿ ಸಂಭವಿಸುತ್ತೆ. ಆ ಒಂದು ಹಿನ್ನೆಲೆಯಲ್ಲೇ ಈ ಒಂದು ದ್ವೇಷ ಭಾಷಣಕ್ಕೆ ಕಡಿವಾಣವನ್ನು ಹಾಕಬೇಕು. ಅದಕ್ಕೆ ಐದು ವರ್ಷ ಮೂರು ವರ್ಷಗಳ ಕಾಲ ಕಠಿಣವಾದಂಥ ಶಿಕ್ಷೆಯನ್ನು ಕೊಡಬೇಕು. ಐದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿ ಈಗ ವಿಧೇಯಕವನ್ನ ಜಾರಿಗೆ ತರಲಾಗ್ತಾ ಇದೆ. ಹಾಗಾಗಿ ಇವತ್ತು ವಿಧಾನಸಭೆಯಲ್ಲಿ ಆ ವಿಧೇಯಕವನ್ನ ಗೃಹ ಸಚಿವ ಪರಮೇಶ್ವರ್ ಅವರು ಮಂಡನೆಯನ್ನ ಮಾಡಲಿದ್ದಾರೆ. ಮಂಡನೆ ಮಾಡಿದಂಥ ಸಂದರ್ಭದಲ್ಲೇ ಬಿಜೆಪಿ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ತಮ್ಮನ್ನೇ ಟಾರ್ಗೆಟ್ ಮಾಡಿ ಈ ಒಂದು ವಿಧೇಯಕವನ್ನ ತರ್ತಾ ಇದ್ದಾರೆ ಅನ್ನುವಂಥದ್ದು ಏನಾದರೂ ಅವರಿಗೆ ಅರ್ಥ ಆಗಿದ್ದೆ ಆದ್ರೆ ಅದನ್ನ ಸಹಜವಾಗಿ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಲಿದ್ದಾರೆ. ಆದ್ರೆ ಸರ್ಕಾರ ಅದನ್ನ ಸಮರ್ಥನೆ ಮಾಡ್ಕೊಳ್ತಾ ಇದೆ. ದ್ವೇಷ ಭಾಷಣವನ್ನ ಕೇವಲ ಬಿಜೆಪಿ ನಾಯಕರನ್ನ ನಾವು ಟಾರ್ಗೆಟ್ ಮಾಡಿ ತರ್ತಾ ಇಲ್ಲ. ಯಾರೇ ಆಗಿರಲಿ, ಯಾವುದೇ ರಾಜಕೀಯ ಪಕ್ಷಗಳಾಗಿರಲಿ ಅಥವಾ ಯಾವುದೇ ಸಂಘಟನೆಗಳಾಗಿರಲಿ, ಎಲ್ಲರಿಗೂ ಕೂಡ ಇದು ಅನ್ವಯ ಆಗತ್ತೆ. ಯಾವುದೇ ಘಟನೆ ಇರ್ಬೋದು, ಒಂದು ಸಮುದಾಯ ಅಥವಾ ಒಂದು ಜಾತಿ ಜನಾಂಗ ಅಂತೇಳಿ ಇಲ್ಲಿ ಭೇದ ಭಾವ ಇಲ್ಲ. ಯಾವುದೇ ಸಮುದಾಯ, ಯಾವುದೇ ಸಂಘಟನೆಗಳು, ಯಾವುದೇ ರಾಜಕೀಯ ಪಕ್ಷದ ನಾಯಕರೇ ಇರಲಿ, ದ್ವೇಷ ಭಾಷಣವನ್ನ ಬಿತ್ತುವಂತಿಲ್ಲ. ಜಾತಿ, ಜನಾಂಗ, ಸಮುದಾಯದ ಹೆಸರಿನಲ್ಲಿ ಅವರಿಗೆ ತೇಜೋವಧೆ ಮಾಡುವಂತಹ, ಪ್ರಚೋದನೆ ಮಾಡುವಂತಹ ಒಂದು ಭಾಷಣದಲ್ಲಿ ಯಾವುದೇ ಅಂಶಗಳನ್ನ ಸೇರಿಸುವಂತಿಲ್ಲ. ಇದು ಆ ವಿಧೇಯಕದಲ್ಲಿ ಇರುವಂಥದ್ದು. ಆ ಆ ಕಾರಣಕ್ಕೆ ಇದಕ್ಕೆ ಬಿಜೆಪಿ ನಾಯಕರು ತೀವ್ರವಾಗಿ ವಿರೋಧವನ್ನು ವ್ಯಕ್ತಪಡಿಸುವಂತ ಸಾಧ್ಯತೆಗಳಿದೆ. ಅದರ ಜೊತೆಗೆ ಜಾನುವಾರು ಪ್ರತಿಬಂಧಕ ವಿಧೇಯಕವನ್ನ ತರಲಾಗ್ತಾ ಇದೆ. ಅದನ್ನು ಕೂಡ ಇವತ್ತು ಪಶುಸಂಗೋಪನೆ ಸಚಿವರು ಮಂಡನೆ ಮಾಡಲಿದ್ದಾರೆ ವೆಂಕಟೇಶ್ ಅವರು. ಅದಕ್ಕೂ ಕೂಡ ಬಿಜೆಪಿ ನಾಯಕರು ವಿರೋಧವನ್ನ ವ್ಯಕ್ತಪಡಿಸುವಂತ ಸಾಧ್ಯತೆಗಳಿದೆ. ಈಗಾಗಲೇ ಗೋಸಂಗ್ರ ಸಂರಕ್ಷಣೆ ಕಾಯ್ದೆಗಳು ಇದೆ. ಅದಕ್ಕೆ ಈಗಾಗಲೇ ಎರಡು ಮೂರು ತಿದ್ದುಪಡಿಗಳನ್ನು ಕೂಡ ತರಲಾಗಿದೆ. ಇದು ಮತ್ತೊಂದು ತಿದ್ದುಪಡಿಯನ್ನ ಇದಕ್ಕೆ ತರಲಾಗ್ತಾ ಇದೆ. ಇದರಲ್ಲಿ ಏನಾಗಿದೆ ಅಂದ್ರೆ, ಇಲ್ಲಿಯವರೆಗೆ ಇದು ಇದ್ದಂತಹ ಕಠಿಣವಾದಂತಹ ರೂಲ್ಸ್ಗಳೇನಿತ್ತು ಅದಕ್ಕೆ ಎಲ್ಲ ಒಂದು ಕಡೆ ಸರಳೀಕರಣ ಮಾಡುವಂತ ಒಂದು ಪ್ರಯತ್ನವನ್ನ ಸರ್ಕಾರ ಮಾಡ್ತಾ ಇದೆ. ಅಂದ್ರೆ ಕೆಲವರನ್ನ ರಕ್ಷಣೆ ಮಾಡುವ ಉದ್ದೇಶದಿಂದ ಈ ಒಂದು ಸರಳೀಕರಣವನ್ನ ಮಾಡಲಾಗಿದೆ ಅನ್ನುವಂತಹ ಆರೋಪವನ್ನ ಈಗಾಗಲೇ ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಸದನದಲ್ಲಿ ಇದು ಕೂಡ ದೊಡ್ಡ ಸದ್ದುಗದ್ದಲಕ್ಕೆ ಕಾರಣ.